Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ಟೈಮ್ ಒಂಬತ್ತುವರೆ. ಸ್ಯಾಟರ್ಡೆ ವ್ಲಾಗ್ನ ನಾನಿಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಇವಾಗ ತಾನೇ ಜಸ್ಟ್ ಪೂಜೆನೂ ಆಯಿತು, ಹಾಗೆ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ಹೋಗಿ ಬಂದುಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ ಕಡೆ ಟಿಫನ್ ಮಾಡೋದಕ್ಕೆ ಇಟ್ಟಿದ್ದೀನಿ ಇವತ್ತು, ಉಪ್ಪಿಟ್ಟು ಮಾಡೋದಕ್ಕೆ. ಹಾಗೆ ಇವತ್ತು ಮಕ್ಕಳು ಸ್ಕೂಲಿಗೆ ಹೋಗಿಲ್ಲ, ಇವತ್ತು ಸ್ಯಾಟರ್ಡೆ ಅಲ್ಲ, ನಾನು ಇವತ್ತು ಹೋಗಲ್ಲಮ್ಮ, ಇವತ್ತು ಒಂದಿನ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿದರು. ಇನ್ನೇನು ಸರಿ, ಮತ್ತು ಕ್ಲಾಸಸ್ ಏನು ಸ್ಟಾರ್ಟ್ ಆಗಿಲ್ಲ, ಹಾಗಾಗಿ ಆಯಿತು ಬಿಡು ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಇಲ್ಲಿ ನೋಡಿ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಹಾಗೆ ನಿಮ್ಮ ಮನೇಲಿ ಏನು ಸ್ಪೆಷಲು ಸ್ಯಾಟರ್ಡೇ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಹಾಗೆ ಹೊರಗಡೆ ಹೋಗಿದ್ವಲ್ಲ ನೋಡಿ, ಮಿರ್ಚಿ ತೊಗೊಂಬಂದ್ವಿ. ಮನೇಲಿ ಇನ್ನೇನು ಮಾಡೋದಂತ ಹೇಳ್ಬಿಟ್ಟು ಹೊರಗಡೆ ತೊಗೊಂಬಂದೆ. ರವೆ ಎಲ್ಲ ಹುರಿದಿಟ್ಕೊಂಡಿದ್ದೀನಿ. ಇವಾಗ ಬೇಗ ಬೇಗ ಪಲ್ಯ ಮಾ ಸಾರಿ ಉಪ್ಪಿಟ್ಟು ಮಾಡಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಚಾನಲ್ನ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವ್ಲಾಗ್ ಕಂಟಿನ್ಯೂ ಆಗುತ್ತೆ.
ಇವತ್ತು ಟಿಫನ್ ಬಂದು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ಅಂದರೆ ಮನೆಯಲ್ಲಿ ಎಲ್ರಿಗೂ ಫೇವ್ರೇಟು. ಅದರಲ್ಲಿ ಏನಂದರೆ ಮಕ್ಕಳು ಮನೇಲೇ ಇರ್ತಾರಲ್ವ, ಆ ಟೈಮಲ್ಲಿ ಜಾಸ್ತಿ ಮಾಡ್ತೀನಿ. ಲಂಚ್ ಬಾಕ್ಸ್ ಎಲ್ಲ ಇದ್ದಾಗೆಲ್ಲ ಮಾಡೋದಕ್ಕೆ ಹೋಗಲ್ಲ, ಇಲ್ಲಾಂದರೆ ಡಬ್ ಡಬಲ್ ಕೆಲಸ ಆಗುತ್ತೆ. ಲಂಚ್ ಬಾಕ್ಸಿಗೆ ಬೇರೆ ಮತ್ತೆ ಮಾಡಬೇಕಾಗತ್ತೆ, ಯಾಕಂದರೆ ಬಿಸಿ ಇದ್ದಾಗಲೇ ತಿನ್ನೋದಕ್ಕೆ ಟೇಸ್ಟ್ ಅನಿಸುತ್ತೆ, ಮತ್ತು ಅದೇನಾದರೂ ಸ್ವಲ್ಪ ತಣ್ಣಗಾಯ್ತು ಅಂದರೆ ತಿನ್ನೋದಕ್ಕಂತ ಅನಿಸೋದೇ ಇಲ್ಲ. ಹಾಗಾಗಿ ಮಕ್ಕಳು ಮತ್ತೆ ಇಷ್ಟಪಡಲ್ಲ ಅಂತ ಹೇಳಿ ನಾನು ಜಾಸ್ತಿ ಅದನ್ನ ಮಾಡೋದಕ್ಕೆ ಹೋಗಲ್ಲ. ಅವ್ರ ಮನೇಲಿದ್ದಾಗ ಮಾತ್ರ ಮಾಡ್ತೀನಿ. ಒಂದೊಂದು ಟೈಮಲ್ಲಿ ನೈಟು ಸಹ ನಾವು ಉಪ್ಪಿಟ್ಟು ಮಾಡ್ಕೊಂಡು ತಿಂದ್ಬಿಡ್ತೀವಿ, ಅಷ್ಟೊಂದು ಇಷ್ಟ. ಅದರಲ್ಲಿ ಏನಂದರೆ ನಾನು ಉಪ್ಪಿಟ್ಟು ಮಾಡ್ಬೇಕಾದ್ರೆ ಸ್ವಲ್ಪ ಜೀರಿಗೆನೇ ಜಾಸ್ತಿ ಹಾಕಿರ್ತೀನಿ. ಸೊ ಅವಾಗ ಏನಾಗುತ್ತೆ ಅಂದರೆ ಟೇಸ್ಟು ಚೆನ್ನಾಗಂತ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಜೀರಿಗೆ ಹಾಕೋದ್ರಿಂದ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಹಾಗೆ ಇಲ್ಲಿ ನೋಡಿ ಮಕ್ಕಳ ಜೊತೆ ನಮ್ಮ ಮನೆಯವ್ರು ಕೂತ್ಕೊಂಡು ಆಟಾಡ್ತಾ ಕೂತಿದ್ದಾರೆ. ಏನಾದರೂ ಆಟಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಹಾಗೆ ಇದು ಏನಂದರೆ ಗೋಡಂಬಿ ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ನನಗೆ ಗೋಡಂಬಿ ಅಂದರೆ ತುಂಬ ಇಷ್ಟ. ಅದರಲ್ಲಿ ಇದು ಡಬಲ್ ಇರುತ್ತಲ್ವ, ಆ ಗೋಡಂಬಿ ಅಂದರೆ ತುಂಬ ಇಷ್ಟ. ಮಕ್ಕಳಿಗೋಸ್ಕರ ತೊಗೊಂಬಂದಿದ್ರು, ನನಗೂ ಮತ್ತು ಮಕ್ಕಳಿಗೋಸ್ಕರ. ಹಾಗಾಗಿ ಇವಾಗ ತಿನ್ಕೊತ ಕೂತ್ಕೊಂಡಿದ್ದೆ. ಏನಂದರೆ ಆವಾಗವಾಗ ಸ್ವಲ್ಪ ಏನಾದರೂ ಈ ಥರ ಡ್ರೈ ಫ್ರೂಟ್ಸ್ ತಿಂದರೆ ಸ್ವಲ್ಪ ನಿಶಕ್ತಿ ಆಗಲ್ಲ, ಮತ್ತು ಸ್ವಲ್ಪ ಸ್ಟ್ರೆಂತಾಗಿ ಕೂಡ ಇರ್ತೀವಲ್ವ, ಹಾಗಾಗಿ ಅದನ್ನು ತಿಂತಾ ಇರ್ತೀನಿ ಅವಾಗವಾಗ. ಹಾಗೆ ಇವಾಗ ಮಕ್ಕಳಿಗೆ ಟಿಫನ್ ಎಲ್ಲ ಮಾಡಿಕೊಟ್ಟು ಇವಾಗ ಎಲ್ಲರೂ ಕೂಡ ಕೂತ್ಕೊಂಡು ಟಿಫನ್ ಮಾಡ್ತಾಯಿದ್ದೀವಿ. ಏನಂದರೆ ಒಂದೇ ಸಲ ನಾವೆಲ್ಲ ಮೂರು ಜನ ಇಲ್ಲ ನಾಲ್ಕು ಜನ ಕೂತ್ಕೊಂಡು ಟಿಫನ್ ಮಾಡಿಬಿಡ್ತೀವಿ. ಅಮ್ಮ ಮನೇಲಿ ಇರಲಿಲ್ಲ, ಹಾಗಾಗಿ ನಾವು ನಾಲ್ಕೇ ಜನ ಕೂತ್ಕೊಂಡು ಟಿಫನ್ ಮಾಡ್ತಾಯಿದ್ದೀವಿ. ಮತ್ತು ಮಕ್ಕಳಿಗೆ ಮತ್ತು ನಮ್ಮ ಮನೆಯವ್ರಿಗೆ ಉಪ್ಪಿಟ್ಟು ಹಾಕ್ಕೊಟ್ಬಿಟ್ಟು ನಾನು ಚಪಾತಿ ಸಾಗು ಊಟ ಮಾಡ್ತಾಯಿದ್ದೀನಿ. ಇದು ನೈಟ್ ಮಾಡಿರೋಂಥ ಸಾಗು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ಅದರಲ್ಲಿ ಏನಂದರೆ ಬಟಾಣಿ ಕಾಳು ಹಾಕಿ ಮಾಡಿದ್ನಲ್ಲ, ಬಟಾಣಿ ಕಾಳು ನಂಗೆ ತುಂಬ ಫೇವ್ರೇಟ್ ನನಗೆ. ಅದಕ್ಕೋಸ್ಕರ ಇಲ್ಲ ನಾನು ಉಪ್ಪಿಟ್ಟು ತಿನ್ನಲ್ಲ, ಚಪಾತಿ ಸಾಗು ಇದೆಯಲ್ಲ ಅದನ್ನು ತಿಂತೀನಿ ಅಂತ ಹೇಳ್ಬಿಟ್ಟು ಅದನ್ನು ತಿಂದೆ. ನನಗಂತೂ ತುಂಬ ಇಷ್ಟ ಈ ಸಾಗು ಇದ್ದರೆ ಸಾಕು. ಸಾಗು ಒಂದೇ ಅಂತಲ್ಲ, ನಂಗೆ ಇಷ್ಟ ಆಗಿರೋಂಥ ಯಾವುದೇ ಪಲ್ಯ ಇದ್ದರೂ ಹಾಗೆ ಮಾಡ್ತೀನಿ. ಮತ್ತು ಎಣ್ಗಾಯಿ ಪಲ್ಯ ಅಂತೂ ನನ್ನ ಫೇವ್ರೇಟು. ನೈಟ್ ಏನಾದರೂ ಮಾಡಿದ್ವಿ ಅಂದರೆ ಅದು ಬೆಳಗ್ಗೆ ಹೊತ್ತಲ್ಲೂ ಸಹ ನಾನು ಟಿಫನ್ ಮಾಡಿದ್ರೂ ಟಿಫನ್ ತಿನ್ನಲ್ಲ, ಅದನ್ನು ತಿಂತೀನಿ. ಇದು ಬಂದುಬಿಟ್ಟು ಸಂಜೆ ಮಕ್ಕಳು ಆರಾಮಾಗಿ ಟಿ ವಿ ನೋಡ್ತಾ ಕುತ್ಕೊಂಡಿದ್ರು. ಆವಾಗ ಮಾವಿನಕಾಯಿ ಇತ್ತಲ್ಲ ಅದನ್ನು ಕಟ್ ಮಾಡ್ಕೊಳ್ಳೋಣ ತಿಂತಾರೆ ಅಂದ್ಬಿಟ್ಟು ಇವಾಗ ಮಾವಿನಕಾಯಿ ಕಟ್ ಮಾಡಿಕೊಟ್ಟೆ. ಈ ಸೀಸನಲ್ಲಿ ಅಂದರೆ ಸೀಸನಲ್ಲಿ ಯಾವ್ಯಾವ ಹಣ್ಣು ಸಿಗುತ್ತೋ ಅಥವಾ ಏನು ತರಕಾರಿ ಸಿಗುತ್ತೋ ಪ್ರತಿಯೊಂದು ಕೂಡ ಮಕ್ಕಳಿಗೆ ಕೊಡ್ತಾ ಹೋಗ್ತಾ ಇದ್ದೀನಿ. ಯಾಕಂದರೆ ನಾವು ಅದನ್ನು ರೂಢಿ ಮಾಡದೇ ಇದ್ದರೆ ನೆಕ್ಸ್ಟ್ ಅವ್ರ ಫ್ಯೂಚರಲ್ಲಿ ಅದನ್ನು ಟೇಸ್ಟ್ ಕೂಡ ಮಾಡಲ್ಲ, ಇಷ್ಟನೂ ಕೂಡ ಪಡಲ್ಲ. ಹಾಗಾಗಿ ಎಲ್ಲ ಸೀಸ್ನಲ್ ಫ್ರೂಟ್ಸ್ ಆಗಿರ್ಬೋದು ಅಥವಾ ತರಕಾರಿ ಆಗಿರ್ಬೋದು, ಕಾಳು ಕಡಿ ಆಗಿರ್ಬೋದು, ಎಲ್ಲ ಥರದ್ದು ಕೂಡ ಮಾಡಿಕೊಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಹಾಗಾಗಿ ಇವಾಗ ಮಾವಿನಕಾಯಿನೂ ಕೂಡ ಕೊಡೋಣ ಅಂತ ಹೇಳ್ಬಿಟ್ಟು ತೋತಾಪುರಿ ಬರುತ್ತಲ್ವ ಕಾಯಿ ಅಂಥದ್ದು, ಅದನ್ನು ಕಟ್ ಮಾಡಿಕೊಟ್ಟೆ. ಹಣ್ಣೆಲ್ಲ ಕೊಡ್ತಾಯಿದ್ದೆ, ಸೊ ಹಣ್ಣೆಲ್ಲ ತಿಂತಿದ್ರು. ಈ ಮಾವಿನಕಾಯಿನೂ ಕೂಡ ಕೊಡೋಣ ಅಂತ ಹೇಳ್ಬಿಟ್ಟು ಕೊಟ್ಟೆ. ನನಗೂ ಕೂಡ ಹೇಳೋಕ್ಕಾಗತ್ತಾ, ಮಾವಿನಕಾಯಿ ನೋಡಿದರೆ ಯಾರಿಗೆ ತಾನೇ ಬಾಯಲ್ಲಿ ನೀರು ಬರಲ್ಲ ಹೇಳಿ. ಫಸ್ಟು ನಾನು ಕೂಡ ಮತ್ತು ಮಾವಿನಕಾಯಿ ತಿನ್ನೋಣ ಅಂದ್ಬಿಟ್ಟು ಸ್ವಲ್ಪ ಉಪ್ಪು ಹಚ್ಕೊಂಡು ತಿಂದೆ. ಟೇಸ್ಟ್ ಮಾತ್ರ ಸೂಪರ್ ಇತ್ತು. ಆದರೆ ತುಂಬ ಹುಳಿ ಇಲ್ಲ, ತುಂಬ ಸ್ವೀಟ್ ಇಲ್ಲ, ಮೀಡಿಯಮ್ ಆಗಿತ್ತು. ಪರವಾಗಿಲ್ಲ ತಿನ್ಬೋದು ಅಂತ ಹೇಳ್ಬಿಟ್ಟು ತಿಂದ್ವಿ. ಅದು ಆದಮೇಲೆ ಇದು ನೆಕ್ಸ್ಟ್ ಡೇ ವ್ಲಾಗ್, ಅಂದರೆ ಇವತ್ತಿನ ವ್ಲಾಗ್, ಸೋಮವಾರದ ವ್ಲಾಗು. ಸಣ್ಣದಾಗಿ ಕ್ಲಿಪ್ಪಿಂಗ್ಸ್ ಎಲ್ಲ ಇದ್ವು, ಹಾಗಾಗಿ ಅದನ್ನು ಕೂಡ ಆ್ಯಡ್ ಮಾಡಿದೆ ಈ ವಿಡಿಯೋದಲ್ಲೇ. ಈ ವಿಡಿಯೋದಲ್ಲಿ ಒಂದು ಮೂರು ದಿನದ ವ್ಲಾಗ್ಗೆ ಸೇರ್ಕೊಂಡ್ಬಿಟ್ಟಿದೆ ಅಂತ ಹೇಳ್ಬೋದು. ಇಲ್ಲಿ ನನ್ನ ಮಗಳು ಫಸ್ಟ್ ಟೈಮ್ ಯೂನಿಫಾರ್ಮ್ ಹಾಕ್ಕೊಂಡು ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ. ನಾನು ಮತ್ತು ಅವ್ರ ಪಪ್ಪ ಇಬ್ಬರು ಕೂಡ ಅವ್ರನ್ನ ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ನನಗೆ ಅವಳು ಬೆಳೀತಾ ಇರೋದೇ ಗೊತ್ತಾಗ್ತಾ ಇಲ್ಲ, ಯಾಕಂದರೆ ಇಷ್ಟು ಬೇಗ ಇಷ್ಟು ದೊಡ್ಡವಳಾಗ್ಬಿಟ್ಲ ನನ್ನ ಮಗಳು ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಯಾಕಂದರೆ ನಿನ್ನೆ ಮೊನ್ನೆ ಎಲ್ಲ ಮನೆಯಲ್ಲೇ ಆಟಾಡ್ಕೊತ ಗಲಾಟೆ ಮಾಡ್ಕೊತ ತರಲೆ ಮಾಡ್ಕೊತ ಇರ್ತಿದ್ದವಳು ಇವತ್ತಾಗಲೇ ಯೂನಿಫಾರ್ಮ್ ಹಾಕ್ಕೊಂಡು ಅವಳ ಬ್ಯಾಗೆಲ್ಲ ತೊಗೊಂಡು ಲಂಚ್ ಬ್ಯಾಗೆಲ್ಲ ಹಿಡ್ಕೊಂಡು ಸ್ಕೂಲಿಗೆ ಹೋಗೋ ಥರ ಆಗಿಬಿಟ್ಲಲ್ಲ ಅನ್ನೋದೊಂದು ಸ್ವಲ್ಪ ನನಗೆ ಆಗಲೇ ಒಂಥರ ಅನಿಸುತ್ತೆ. ಇನ್ನೂ ಮಕ್ಕಳು ಎಷ್ಟು ಫಾಸ್ಟಾಗಿ ಬೆಳೀತಾ ಇದ್ದಾರಲ್ಲಪ್ಪ ಅಂತ ಅನಿಸುತ್ತೆ. ಟೈಮ್ ಅನ್ನೋದು ನಿಜವಾಗ್ಲೂ ತುಂಬ ಫಾಸ್ಟಾಗಿ ಹೋಗ್ತಾ ಇದೆ. ಹಾಗೆ ನಾವು ಕೂಡ ತುಂಬ ಫಾಸ್ಟಾಗಿ ಹೋಗ್ತಾ ಇದ್ದೀವಿ. ಟೈಮ್ ಹೇಗೆ ಬರುತ್ತೆ ಅದಕ್ಕೆಲ್ಲ ನಡ್ಸ್ಕೊಂಡು ಹೋಗ್ಬೇಕಲ್ವ. ಸೊ ಇದು ಏನಂದರೆ ನಾವು ಸ್ಕೂಲ್ ಹತ್ರ ಬಂದ್ವಿ. ತುಂಬ ಅಂದರೆ ತುಂಬ ಟ್ರಾಫಿಕ್ ಇತ್ತು. ಇಲ್ಲಿ ನೋಡ್ತಾ ಇದ್ದೀರಲ್ವ ಗಾಡಿ ಅದೆಲ್ಲ. ಇದು main road, A P M C market ಮತ್ತು ಸ್ಕೂಲ್ದು ಸರೌಂಡಿಂಗು, ದೇವಸ್ಥಾನ ಸರೌಂಡಿಂಗ್ ಎಲ್ಲ ಕೂಡ ಮಿಕ್ಸು. ಇಲ್ಲಿ ತುಂಬ ಟ್ರಾಫಿಕ್ ಇರುತ್ತೆ. ಸ್ವಲ್ಪ ಹುಷಾರಾಗಿ ಮಕ್ಕಳನ್ನ ಕರ್ಕೊಂಬರ್ಬೇಕು. ಇವಾಗ ಸ್ಕೂಲ್ ಹತ್ರನೂ ಕೂಡ ಬಂದ್ವಿ. ಸ್ಕೂಲ್ ಹತ್ರ ಬಂದು ಒಂದು ಸೆಕೆಂಡ್ ಆಗಿರಲ್ಲ, ಆಗಲೇ ನನ್ನ ಮಗಳು ಅಮ್ಮ ನಾನು ಫಸ್ಟ್ ಹೋಗ್ತೀನಿ ಬಿಡು ಬಿಡು ಅಂತ ಹೇಳ್ತಿರ್ತಾಳೆ. ಡೈಲಿ ಹೀಗೆ ಮಾಡ್ತಾಳಂತೆ. ನಾನು ಫಸ್ಟ್ ಟೈಮ್ ಬಂದಿರೋದು ಸ್ಕೂಲಿಗೆ ಬಿಟ್ಟಾಗಿನಿಂದನೂ ಇದೇ ಫಸ್ಟ್ ಟೈಮ್ ಅವಳನ್ನ ಈ ಟೈಮಲ್ಲಿ ನಾನು ಬಂದಿರೋದು ಸ್ಕೂಲಿಗೆ ಬಿಡೋದಕ್ಕಂತ.
ನೋಡೋಣ ಅವಳು ಹೇಗೆ ಮಾಡ್ತಾಳೆ ಅಂತ ನಾನು ನೋಡ್ತಾ ಇದ್ದೆ. ನೋಡಿ ಯಾವ ಥರ ಬೇಗ ಬೇಗ ಬ್ಯಾಗ್ ಹಾಕ್ಕೋತಾ ಇದ್ದಾಳೆ, ಲಂಚ್ ಬ್ಯಾಗ್ ಹಿಡ್ಕೊಂಡು ಅಮ್ಮ ಸರಿ ಬಾಯ್ ನಾನು ಹೋಗ್ತೀನಿ ಅಂತ ಎಲ್ಲ ಹೇಳ್ತಾಯಿದ್ಲು. ಅವಳು ಬ್ಯಾಗ್ನ ಸ ಅಂದರೆ ಸ್ವಲ್ಪ ಕೈ ಜಾರಿ ಕೆಳಗಡೆ ಹಾಕ್ಕೊಂಬಿಟ್ಲು. ಆಮೇಲೆ ಬೇಗ ರೆಡಿಯಾಗಿ ನೋಡಿ ನಾನು ಅಮ್ಮ ನೀನು ಹೋಗು ಹೋಗು ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಬಾಯ್ ಮಾಡಿ ಹೋಗ್ತಾಯಿದ್ಲು. ಭ್ರಮರ ಬಾಯ್ ಕಣಪ್ಪ ಅಂದರೂ ಕೂಡ ಕೇಳ್ತಾ ಇಲ್ಲ, ಹಿಂದಕ್ಕೆ ಕೂಡ ತಿರುಗಿ ನೋಡ್ತಾ ಇಲ್ಲ, ಸುಮ್ಮನೆ ಹೋಗ್ತಾನೆ ಇದ್ಲು. ಇದೇ ಅವ್ರ ಸ್ಕೂಲು, ಇಬ್ಬರೂ ಕೂಡ ಒಂದೇ ಸ್ಕೂಲಲ್ಲಿ ಹಾಕಿದ್ದೀವಿ. ಅಜಯ್ ಈಗ ಥರ್ಡ್ ಸ್ಟ್ಯಾಂಡರ್ಡು, ಭ್ರಮರ ಈಗ ಯು ಕೆ ಜಿ. ಅವಳಿಗೆ ಎಲ್ ಕೆ ಜಿಗೆ ಹಾಕಿರಲಿಲ್ಲ, ಡೈರೆಕ್ಟಾಗಿ ಯು ಕೆ ಜಿಗೆ ಹಾಕಿದ್ದೀವಿ. ಅಜಯ್ಗೂ ಕೂಡ ಹಾಗೆ ಮಾಡಿದ್ವಿ, ಎಲ್ ಕೆ ಜಿಗೆ ಹಾಕಿಲ್ಲ, ಅವನು ಕೂಡ ಯು ಕೆ ಜಿಗೆ ಹಾಕಿದ್ದೀವಿ. ನಾನು ಭ್ರಮರ ಭ್ರಮರ ಅಂತ ಹೇಳ್ತಾಯಿದ್ರು ಕೂಡ ಅವಳು ತಿರುಗಿ ನೋಡಲಿಲ್ಲ, ಜಸ್ಟ್ ಹಂಗೆ ಸ್ವಲ್ಪ ನೋಡಿಬಿಟ್ಟು ಹಾಗೆ ಹೋದ್ಲು. ಅದಾದಮೇಲೆ ನಾನು ಮತ್ತು ನಮ್ಮ ಮನೆಯವರು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಇಲ್ಲೇ ನಮ್ಮ ಮನೆಯಿಂದ ಸ್ವಲ್ಪ ದೂರ ಲಿಂಗೇಶ್ವರ ದೇವಸ್ಥಾನ ಅಂತ ಇದೆ. ಅದನ್ನು ನಮ್ಮ ಮನೆಯವ್ರು ನೋಡೇ ಇಲ್ಲ. ಮದುವೆ ಆಗಿ ಒಂಬತ್ತು ವರ್ಷ ಆದರೂ ಆಗಿದೆ. ನಾವು ದಾವಣಗೆರೆಯಲ್ಲಿ ನಮ್ಮ ಮನೆಯವರಿದ್ದು, ಅವರು ನೋಡೇ ಇಲ್ಲ ಈ ದೇವಸ್ಥಾನ. ಅಂದರೆ ಇದೇ ಸರೌಂಡಿಂಗಲ್ಲಿ ತುಂಬ ಸಲ ಓಡಾಡಿದ್ದೀವಿ, ಆದರೂ ಕೂಡ ದೇವಸ್ಥಾನ ನೋಡೇ ಇಲ್ಲ. ಹಾಗಾಗಿ ಇವತ್ತು ಹೇಗಿದ್ದರೂ ಸೋಮವಾರ ಇದೆಯಲ್ಲ, ಹೋಗಿ ಬಂದುಬಿಟ್ರಾಯಿತು ದೇವಸ್ಥಾನಕ್ಕಂತ ಹೇಳ್ಬಿಟ್ಟು ಅವ್ರನ್ನ ಕರ್ಕೊಂಡು ನಾವೀಗ ಆ ದೇವಸ್ಥಾನದ ಕಡೆ ಹೋಗ್ತಾ ಇದ್ದೀನಿ. ಬಿಸಿಲು ಅಷ್ಟೊಂದಿಲ್ಲ, ಮೀಡಿಯಮ್ ಆಗಿತ್ತು, ಸ್ವಲ್ಪ ಮೋಡ ಕೂಡ ಮುಚ್ಚಿತ್ತಲ್ಲ, ಹಾಗಾಗಿ ಆರಾಮಾಗಿ ಹೋಗ್ತಾ ಇದ್ದೀವಿ. ಮಕ್ಕಳನ್ನೂ ಕೂಡ ಕರ್ಕೊಂಡು ಹೋಗ್ಬೇಕಿತ್ತು, ಆದರೆ ಅವ್ರು ಸ್ಕೂಲ್ಗೆ ಬೇರೆ ಟೈಮ್ ಆಗಿಬಿಟ್ಟಿತ್ತಲ್ಲ, ಹಾಗಾಗಿ ಮತ್ತು ಸ್ಕೂಲ್ ಹತ್ರ ಬಿಟ್ಬಿಟ್ಟು ನಾನು ಮತ್ತು ನಮ್ಮ ಮನೆಯವ್ರು ಇಬ್ಬರೇ ಹೋದ್ವಿ. ಪ್ರತಿ ಸಲ ಏನಂದರೆ ಮಲ್ಲಯ್ಯನ ಗುಡಿಗೆ ಮತ್ತು ನಮ್ಮ ಮನೆ ಹತ್ರ ಇರೋವಂಥ ಶಿವನ ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ. ಇವತ್ತು ಹಾಗೆ ನೋಡದೇ ಇರೋವಂಥ ದೇವಸ್ಥಾನ ಅಂದರೆ ನಮ್ಮ ಮನೆಯವರು ಆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಇವ್ರನ್ನ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದೆ. ಬಟ್ ಹೋಗಿದ್ದು ಒಂದು ಸ್ವಲ್ಪ ಹೊತ್ತಿಗೆ ಇದೇನಪ್ಪ ಇಲ್ಲಿಗೆ ಬರೋದಕ್ಕಂತ ಹಿಂಗೆ ಬಂದರೆ ಈ ಥರ ಆಗೋಯ್ತಲ್ಲ ಅಂತ ಅಂದ್ಕೊಂಡ್ವಿ. ಅಂದರೆ ನಾವು ಇಲ್ಲಿ ಹೋಗ್ತಾ ಇದ್ದೀವಲ್ಲ, ಈ ರೋಡ್ ಈ ರೂಟು ಕರೆಕ್ಟ್ ಇದೆ, ನಾವು ಇನ್ನೇನು ಜಸ್ಟು ಸ್ಟ್ರೈಟ್ ಹೋಗಿ ಲೆಫ್ಟಲ್ಲಿ ಟರ್ನ್ ಆದ್ರೇ ದೇವಸ್ಥಾನ ಸಿಗುತ್ತೆ ನಮಗೆ, ನಿಯರ್ ಇರುತ್ತೆ ನಮ್ಮ ಮನೆಯಿಂದ ಸ್ವಲ್ಪ ನಿಯರ್ ಇದು. ಹಾಗಾಗಿ ಈ ಥರ ಹೋಗೋಣ, ಇಲ್ಲಾಂದರೆ ಇನ್ನೊಂದು ರೂಟ್ ಇದೆ, ಅದು ತುಂಬ ಲಾಂಗ್ ಆಗುತ್ತೆ. ಇದು ಶಾರ್ಟ್ಕಟ್ ರೂಟ್ ಅಂತ ಹೇಳ್ಬಿಟ್ಟು ನಾನು ಈ ಕಡೆ ಕರ್ಕೊಂಬಂದೆ. ನಮ್ಮ ಮನೆಯವರು ಬೈದು ಬೈದು ಹಾಕಿದರು, ಯಾಕಂದರೆ ಇಷ್ಟು ದೂರ ಬಂದು ಮತ್ತೆ ವಾಪಸ್ ಹೋಗಿ ಮತ್ತೆ ರೌಂಡ್ ಹೊಡ್ಕೊಂಡು ಮತ್ತೆ ಲಾಂಗ್ ರೂಟಲ್ಲಿ ಮತ್ತೆ ಆ ದೇವಸ್ಥಾನಕ್ಕೆ ಹೋದ್ವಿ. ಯಾಕಂದರೆ ಆ ರೋಡಲ್ಲಿ ಏನೋ ರಿಪೇರಿ ಕೆಲಸ ನಡೀತಾ ಇತ್ತು, ಹಾಗಾಗಿ ಮತ್ತೆ ರಿಟರ್ನ್ ಹೋಗೋ ಥರ ಆಯಿತು. ಅದೇ ನಾವು ಅಂದ್ಕೊಳ್ಳೋದೇ ಒಂದು, ಅದು ಆಗೋದೇ ಇನ್ನೊಂದು ಅಂತ ಹೇಳ್ತೀವಲ್ವ. ಈ ಚಿಕ್ಕ ವಿಷಯನೇ ನಾವು ಅಂದ್ಕೊಂಡಿದ್ದು ಹಾಗಲ್ಲ, ಅಂಥದ್ರಲ್ಲಿ ನಮ್ಮ ಲೈಫಲ್ಲಿ ಒಂದು ದೊಡ್ಡ ದೊಡ್ಡ ವಿಷಯಗಳು ನಡಿಬೇಕು ಅಂತ ಹೇಳ್ಬಿಟ್ಟು ನಾವು ತುಂಬ ತಲೆ ಕೆಡ್ಸ್ಕೊತಾ ಇರ್ತೀವಿ. ಬಟ್ ಅದು ಆಗೋದು ಬಿಡೋದು, ಅದು ನಡೆಯೋದು ಬಿಡೋದು ಆ ದೇವ್ರಿಗೆ ಬಿಟ್ಟಿದ್ದಲ್ಲ. ಸೊ ಅದು ಯಾವ ಟೈಮಿಗೆ ನಡಿಬೇಕು, ಯಾವ ಟೈಮಿಗೆ ಇಲ್ಲ, ಅದಕ್ಕೆ ಯಾವ ರೀತಿ ನಾವು ರೀಚ್ ಆಗಬೇಕು ಅನ್ನೋದು ಕೂಡ ಪ್ರತಿಯೊಂದೂ ಆ ದೇವ್ರು ಮೊದಲೇ ನಿರ್ಧಾರ ಮಾಡಿರ್ತಾನೆ. ನಾವು ಅನ್ಕೋತೀವಿ, ಏ ನಾವು ಅಂದ್ಕೊಂಡಂಗೆ ಆಗುತ್ತಪ್ಪ, ನಾವು ಹೆಂಗೆ ಈಗ ತಿಳ್ಕೊತೀವಿ ಹಾಗೇ ಆಗುತ್ತಪ್ಪ ಅಂತ. ಅದೆಲ್ಲ ಸುಳ್ಳು. ನಾವು ಅಂದ್ಕೊಂಡಿದ್ದು ಯಾವುದು ಕೂಡ ನಾವು ನಡೆಯಲ್ಲ. ಅದು ಆಗಿದೆ ಅಂತಂದರೆ ಅದು ಕೂಡ ಒಂದು ದೇವರು ಲಿಖಿತ ಅಥವಾ ವಿಧಿ ಲಿಖಿತ ಅಂತ ಹೇಳ್ತಾರಲ್ವ, ಸೊ ಆ ಥರ. ಇವಾಗ ಫೈನಲಿ ದೇವಸ್ಥಾನಕ್ಕೆ ಬಂದ್ವಿ. ತುಂಬ ಅಂದರೆ ತುಂಬ ಖುಷಿ ಆಯ್ತು ಈ ದೇವಸ್ಥಾನಕ್ಕೆ ಬಂದಿದ್ದು ನಿಜವಾಗ್ಲೂ. ನಮ್ಮ ಮನೆಯಲ್ಲಿ ಮಲ್ಲಯ್ಯನ ವಿಗ್ರಹ ಇದೆಯಲ್ಲ, ಸೇಮ್ ಅದೇ ರೀತಿಯೇ ಇರೋದು ದೇವ್ರು ಇಲ್ಲಿ, ದೇವ್ರ ಮೂರ್ತಿ ಎಲ್ಲ. ಇಲ್ಲಿ ಬಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು, ಹಾಗೆ ಇಲ್ಲೆಲ್ಲ ನಾಗಪ್ಪನ ಕಲ್ಲುಗಳೆಲ್ಲ ಇದ್ವು, ಅಲ್ಲೆಲ್ಲ ಹೋಗಿ ನಮಸ್ಕಾರ ಮಾಡಿಕೊಂಡು ಪ್ರದಕ್ಷಿಣೆ ಎಲ್ಲ ಹಾಕ್ಕೊಂಡು ಬಂದ್ವಿ. ಒಂದು ರೀತಿ ಏನೋ ದೇವಸ್ಥಾನಕ್ಕೆ ಬಂದಾಗ ಒಂದು ರೀತಿ ನಮಗೆ ಖುಷಿ ಅನಿಸುತ್ತೆ, ಪಾಸಿಟಿವಿಟಿ ಅಂತ ಅನಿಸುತ್ತೆ. ಅದರಲ್ಲಿ ಇಲ್ಲಿ ಲಿಂಗದ ಹೂವು ಅಂತ ಹೇಳ್ತೀವಲ್ವ, ಆ ಮರನೂ ಇತ್ತು, ಅದನ್ನು ಕೂಡ ನಮ್ಮ ಮನೆಯವ್ರಿಗೆ ತೋರಿಸ್ದೆ. ನೋಡಿ ಇಲ್ಲದೆ ಹೂವು ಇದು ಅಂದರೆ ಅವ್ರು ನೋಡಿರಲಿಲ್ಲ ಆ ಮರ ಎಲ್ಲ, ಹಾಗಾಗಿ ಆ ಮರ ತೋರಿಸ್ದೆ. ಈ ಮರದಲ್ಲೇ ಈ ಥರ ಹೂವು ಬಿಡುತ್ತೆ ನೋಡಿ ಅಂತ ತೋರಿಸ್ದೆ. ಬಟ್ ಅದನ್ನು ವೀಡಿಯೋ ಮಾಡ್ಕೊಳೋಕ್ಕಾಗಲಿಲ್ಲ ನನಗೆ. ಹಾಗೆ ಜಸ್ಟ್ ಸ್ವಲ್ಪ ಏನಂದರೆ ದೇವಸ್ಥಾನಕ್ಕೆ ಹೋದಾಗ ಆದಷ್ಟು ನಾನು ವೀಡಿಯೋಸ್ನ ಕಡಿಮೆ ಮಾಡ್ತೀನಿ, ಯಾಕಂದರೆ ಅಲ್ಲಿಗೆ ಹೋಗೋದೇ ನಮ್ಮ ಮನಸ್ಸಿಗೆ ಶಾಂತಿ, ಒಂದು ರೀತಿ ನೆಮ್ಮದಿ ಸಿಗಲಿ ಅಂತ ಅಲ್ವಾ. ಹಾಗಾಗಿ ಸ್ವಲ್ಪ ವೀಡಿಯೋಸ್ನ ಕಡಿಮೆ ಮಾಡ್ಕೋತೀನಿ. ಈ ವಿಡಿಯೋ ಬಂದು ಸುಮಾರು ಒಂದು ವಾರದ ಹಿಂದ್ಗಡೆ ಒಂದು ವಿಡಿಯೋ ಡಿಲೀಟ್ ಆಯಿತು. ನಾವು ವೀಡಿಯೋದಲ್ಲಿ ಇದನ್ನ ಆ್ಯಡ್ ಮಾಡಿದ್ದೆ, ಅದು ಡಿಲೀಟ್ ಆಯಿತು, ಹಾಗಾಗಿ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಅಂದರೆ ಭ್ರಮರ ಹೋಗಿ ಒಂದು ಎರಡು ಮೂರು ದಿನಕ್ಕೆ ಮ ಸ್ಕೂಲಲ್ಲಿ ಈ ಥರ ಗೇಮ್ಸ್ ಎಲ್ಲ ಆಡಿಸ್ತಾಯಿದ್ರು. ನೀರನ್ನು ಪಾಸ್ ಮಾಡೋದು ಫಸ್ಟು ಮುಂದ್ಗಡೆಯಿಂದ ಪಾಸ್ ಮಾಡ್ತಾ ಹೋದ್ಲು, ಅದಾದಮೇಲೆ ಮತ್ತೆ ರಿಟರ್ನ್ ಆಗಿ ಅದು ನೀರು ಪಾಸ್ ಮಾಡ್ತಾ ಒಂದೊಂದು ಗ್ಲಾಸಲ್ಲಿ ಹಾಕ್ತಾ ಹೋಗಬೇಕಿತ್ತು. ಆ ಒಂದು ಗೇಮ್ನ ಅಲ್ಲಿ ಸ್ಕೂಲಲ್ಲಿ ಆಡಿಸಿದ್ರಂತೆ, ಅದನ್ನು ಮ್ಯಾಮು ವೀಡಿಯೋ <laughs> ಮಾಡಿ ನನಗೆ ಕಳಿಸಿದ್ರು. ಹಾಗಾಗಿ ನಾನು ಅದನ್ನು ಕೂಡ ಇದ್ರಲ್ಲಿ ಪೋಸ್ಟ್ ಮಾಡಿದೆ. ಎಷ್ಟು ಕ್ಯೂಟಾಗಿ ನನ್ನ ಮಗಳು ಆಟ ಆಡ್ತಾ ಇದ್ದಾಳಲ್ಲ ಅಂತ ಹೇಳಿ. ಯಾಕಂದರೆ ಅವಳಿಗೆ ಈ ಥರ ಗೇಮ್ಸು ಕೂಡ ಗೊತ್ತಿಲ್ಲ, ಪಾಪ ಅವ್ರು ಹೇಳಿದ್ದನ್ನೆಲ್ಲ ನೋಡಿ ಎಲ್ಲ ಮಾಡ್ತಾಯಿದ್ಲು. ಸೊ ಹಾಗಾಗಿ.